ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದುಬಿಟ್ಟು ಅರಳಿ ಎಲೆಯ ಸಹಾಯದಿಂದ ನೀವು ಯಾರನ್ನಾದರೂ ಇಷ್ಟಪಡಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಕಳ್ಕೊಂಡು ಪ್ರೀತಿ ಮರಳಿ ಪಡ್ಕೋಬೇಕಂತ ಅಂದ್ಕೊಂಡಿದ್ರೆ, ಯಾರನ್ನಾದರೂ ನೀವು ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದರೆ ಈ ಒಂದು ತಂತ್ರವನ್ನು ಮಾಡಿ. ಏನಿಲ್ಲ, ಹೇಳ್ತೇನೆ ನಾನು. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟನ್ನು ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದಲ್ಲಿ ವಶೀಕರಣದ್ದು, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು ನಿಮಗೆ. ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಸಹ ನಾವು ನಿಮಗೆ ಎರಡು ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ವೀಕ್ಷಕರೇ, ನಿಮಗೆ ಈ ಥರ ವೀಡಿಯೋದಲ್ಲಿ ನೋಡಿಬಿಟ್ಟು ಸಹ ಮಾಡಿದ್ರು ಪರಿಹಾರ ಸಿಗಲಿಲ್ಲ ಅಂದರೆ ಕಾಲ್ ಮಾಡಿ, ನಾವು ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಹೌದು, ಕೆಟ್ಟ ಉದ್ದೇಶಕ್ಕೆ ಮಾತ್ರ ಬಳಸಬೇಡಿ. ಏನು ಮಾಡಬೇಕಪ್ಪ ಅಂದರೆ, ಒಂದು ನಿಮ್ಮ ಮನೆ ಹತ್ತಿರ ಯಾವುದೇ ಒಂದು ಅರಳಿ ಮರ ಇರ್ಬೋದು, ಅಲ್ಲಿ ಹೋಗಿ ಒಂದು ಅರಳಿ ಎಲೆನ ತಗೊಂಡು ತಂದುಬಿಟ್ಟು ವೀಕ್ಷಕರೇ, ನೀವು ಯಾರನ್ನ ಸಂಭೋಗ vashikaran ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಆ ಎಲೆಯ ಮೇಲೆ ಬರಿಬೇಕಾಗ್ತದೆ. ಬರೆದ ನಂತರ ನೀವು ಏನು ಮಾಡಬೇಕಂದ್ರೆ ಅದನ್ನು ನೀವು ಮಡಿಚಿಬಿಟ್ಟು ಒಂದು ದಾರದಿಂದ ಕಟ್ಟಬೇಕಾಗ್ತದೆ. ಕಟ್ಬಿಟ್ಟು ನೀವು ಏನು ಮಾಡಬೇಕಂದ್ರೆ ನಿಮ್ಮ ಹತ್ತಿರ ಒಂದು ದಿನ ನಿಮ್ಮ ಕೈಯಲ್ಲಿ ಕಟ್ಕೋಬೇಕಾಗ್ತದೆ, ಸರಿನಾ? ಒಂದು ದಿನ ಕಟ್ಕೋಬೇಕಾಗ್ತದೆ. ಆಮೇಲೆ ಒಂದು ದಿನ ಆದಮೇಲೆ ನೀವು ಏನು ಮಾಡಬೇಕಂದ್ರೆ ಒಂದು ಮಂತ್ರವನ್ನು ಪಠನೆ ಮಾಡಿಬಿಟ್ಟು ಆ ಯಾವ ಗಿಡಕ್ಕೆ ಗಿಡದಿಂದ ಆ ಒಂದು ಎಲೆನ ಕಿತ್ಕೊಂಡು ಬಂದಿರ್ತೀರಿ ಆ ಗಿಡಕ್ಕೆ ಹೋಗಿ ಕಟ್ಟಿ ಬರಬೇಕಾಗ್ತದೆ. ಆ ಮಂತ್ರ ಬಂದುಬಿಟ್ಟು ಓಂ ಚಾಮುಂಡಾಯ ಚಾಮುಂಡಾಯ ಅವ್ರ ಹೆಸರಿರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಸಂಗೀತ ಅಂತ ಅನ್ಕೊತೀನಿ. ಸಂಗೀತ ವಶಂ ಸಂಗೀತ ವಶಂ ಅಂತ ಹೇಳಿಬಿಟ್ಟು ಆ ಒಂದು ಎಲೆಯನ್ನು ನೀವು ಹೋಗಿ ಗಿಡಕ್ಕೆ ಕಟ್ಟಿ ಬನ್ನಿ ಸಾಕು. ನೀವು ನೋಡಿ, ಕೇವಲ ಒಂದು ದಿನದಲ್ಲಿ ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ವೀಕ್ಷಕರೇ ನಮಸ್ಕಾರ, ಧನ್ಯವಾದಗಳು. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.